ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಎರಡರಿಂದ ಮೂರು ಗ್ರಾಮಲ್ಲಿ ನಾವು ಲೈಟ್ ವೇಟ್ ಆಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಕಿವಿಯೋಲೆಗಳನ್ನು ನೋಡೋಣ. ಇದು ಸೆವೆಂಟಿ ಫೈವ್ ಹಾಲ್ ಮಾರ್ಕ್ ನೋಡ್ರಿ. ಇದು ಗ್ರಾಮ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಮುನ್ನೂರೈವತ್ತು ಮಿಲಿ ಇದೆ. ನೆಕ್ಸ್ಟ್ ಒನ್ನ ನೋಡೋದಾದರೆ ಇದು ಎರಡು ಗ್ರಾಮ್ ಅನ್ಸೋದೇ ಇಲ್ಲ ಇದು. ಆದರೆ ವೇಟ್ ಬಂದುಬಿಟ್ಟು ಎರಡು ಗ್ರಾಮಲ್ಲೇ ನಮಗೆ ಲೈಟ್ ವೇಟ್ ಆಗಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು ಮೂರು ಗ್ರಾಮ್ ನೋಡಿ. ಇದು ಏನಿಲ್ಲ ಅಂದರೂ ನಾಲ್ಕು ಗ್ರಾಮ್ ಥರನೂ ವೇಟ್ ಕಾಣಿಸ್ತಾ ಇದೆ. ಇಲ್ಲಿ ಲೈಟ್ ವೇಟ್ ಆಗಿ ನಮಗೆ ಮಾಡಿಕೊಡ್ತಾರೆ. ನೀವಿನ್ನು ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದ್ರ ವೇಟ್ ಬಂದುಬಿಟ್ಟು ಮೂರು ಗ್ರಾಮ್ನಲ್ಲಿ ಏಳ್ನೂರ ಐವತ್ತು ಮಿಲಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಇಲ್ಲಿ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ, ಗ್ರ್ಯಾಂಡ್ ಆಗಿ. ನೆಕ್ಸ್ಟ್ ಒನ್ ನೋಡ್ಬೋದು, ಈ ಓಲೆಗಳು ಇವಾಗ ಟ್ರೆಂಡ್ ಆಗಿಬಿಟ್ಟಿದ್ದಾವೆ ನೋಡಿ. ಇದರ ಗ್ರಾಮ್ ಬಂದುಬಿಟ್ಟು ಮೂರು ಗ್ರಾಮ್ ಮೇಲೆ ಏಳ್ನೂರ ಎಂಬತ್ತು ಮಿಲಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರ ಕಲರ್ ಪರ್ಪಲ್ ಹಾಗೆ ಹೊಳಿತಾ ಇದೆ. ನೆಕ್ಸ್ಟ್ ಒನ್ ನೋಡೋಣ. ಇದು ಮ್ಯಾಂಗೋ ಶೇಪಲ್ಲಿ ನಮಗೆ ಈ ಕಿವಿ ಓಲೆನ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಇದು ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಆರುನೂರ ನಲವತ್ತು ಮಿಲಿ ಇದೆ ನೋಡಿ. ನೆಕ್ಸ್ಟ್ ಒನ್ನು ಇದು ಹಾರ್ಟ್ ಶೇಪಲ್ಲಿ ಕೊಟ್ಟಿದ್ದಾರೆ. ಇದರ ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ನಲ್ಲಿ ನಾನ್ನೂರ ಎಪ್ಪತ್ತು ಮಿಲಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡ್ಬೋದು, ಇದು ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಮೂರು ಗ್ರಾಮ್ ಮೇಲೆ ನೂರ ಐವತ್ತು ಮಿಲಿ ಇದೆ. ಇದು ನೋಡೋಕ್ಕೂ ಕೂಡ ತುಂಬ ಸಿಂಪಲ್ ಆಗಿದ್ದರು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೋಡೋಣ. ಇದು ಹಾರ್ಟ್ ಶೇಪಲ್ಲಿ ನೋಡಿ, ಮಧ್ಯದಲ್ಲಿ ಒಂದು ಪರ್ಪಲ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇದ್ರ ತೂಕ ಎರಡು ಗ್ರಾಮ್ ಮೇಲೆ ಏಳು ಎಂಬತ್ತು ಮಿಲಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ನಾನ್ನೂರು ಮಿಲಿ ಇದೆ. ಇವಾಗ ಮತ್ತೊಂದು ನೋಡೋದಾದರೆ ಇದ್ರ ಗ್ರಾಮು ಎರಡು ಗ್ರಾಮ್ ಮೇಲೆ ಮುನ್ನೂರ ನಲವತ್ತೆಂಟು ಮಿಲಿ ಇದೆ. ಇದ್ರ ವೇಟು ಎರಡು ಗ್ರಾಮ್ ಮೇಲೆ ಎಂಟುನೂರ ಎಂಬತ್ತು ಮಿಲಿ. ಇದ್ರ ಗ್ರಾಮು ನೋಡ್ಬೋದು, ಎರಡು ಗ್ರಾಮ್ ಮೇಲೆ ನಾನ್ನೂರ ಎಂಬತ್ತು ಮಿಲಿ. ಇದನ್ನು ನೋಡ್ಬೋದು, ಮೂರು ಗ್ರಾಮ್ ಮೇಲೆ ಆರುನೂರು ಮಿಲಿ. ನೆಕ್ಸ್ಟ್ ಒನ್ನು ಇದು ಮೂರು ಗ್ರಾಮ್ ಮೇಲೆ ಎಂಬತ್ತೆಂಟು ಮಿಲಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎರಡು ಗ್ರಾಮ್ ಮೇಲೆ ನೂರ ತೊಂಬತ್ತು ಮಿಲಿ ಇದೆ. ನೆಕ್ಸ್ಟ್ ಒನ್ ಇದು ಕೂಡ ಎರಡು ಗ್ರಾಮ್ ಮೇಲೆ ಎಂಟುನೂರ ಮೂವತ್ತೆಂಟು ಮಿಲಿ ಇದೆ. ಇದನ್ನು ಕೂಡ ನೋಡಿ, ಮೂರು ಗ್ರಾಮ್ ಮೇಲೆ ಮುನ್ನೂರ ಐವತ್ತು ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ಇಲ್ಲಿ ಮೂರು ಥರ ಸೆಟ್ ಇದ್ದಾವೆ. ಇದು ಮೂರು ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಈ ಎಲ್ಲ ನಿಮಗೆ ಕಿವಿಯೋಲೆಗಳು ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.